ನಾನು ಎಳ್ದಿದ್ದು ಇವ್ರು ಆವದೇ ಆವದೇ ಅಂದ್ರು, ನಮ್ಗೇನು ಗೊತ್ತು?
ಹ್ಞೂ
ಅದಕ್ಕೆಲ್ಲ ಎಳ್ದಾಕ್ತೆ. ಅಲ್ಲಿ ನೋಡಿದ್ರೆ ಆ ಚೀಲದಲ್ಲಿ ಅಲ್ಲಿ ಮುಗಿದೆ. ಇವೆಲ್ಲ ನಾನೇ ಎತ್ತಿ ಹಾಕಿದ್ದು.
ಹ್ಞೂ ಯಾತಕ್ಕೆ ಮಡಗಿರೋದು ಇದು ಅಲ್ಲ?
ನೋಡಿ, ಸುಮ್ಮನೆ ವೇಸ್ಟ್ ಅಂತ ಮಡಿಕೊಂಡಿದ್ರು ನೋಡಿ ಆ ಗ್ಯಾಪಲ್ಲಿ.
ವೇಸ್ಟ್ ಮಡಿಕೊಂಡು.
ಹಾಂ, ಆ ಗ್ಯಾಪಲ್ಲಿ ಮನ್ಗಿದೆ ನೋಡಿ. ಇವೆಲ್ಲ ನಾನು ಎಳ್ದಾಕ್ತೆ, ಇವರು ಓ ಅಂದ್ಬಿಟ್ರು.
ಹ್ಞೂ, ನಾಗರಾಜ. ಅದೇ ನಾಗರಾಜ ಅದು.
ಹಾಂ, ನಾಗರಾಜ, ಗೋಧಿ ನಾಗರಾಜ,
ಹ್ಞೂ ನಾಗರಾಜ್ ನಾಗಪ್ಪ ಅವರು.
ಮೂರನೇ ನಾಗಪ್ಪ.
ಓ ಅಂತಂದ್ರೆ ನಾಗರಾವ್ ಅಂದ್ರೆ ಓ ಅಂತ ಇನ್ನೊಂದು ಮಾಡ್ತಾರೆ.
ನಾವು ರೈತರ ಮಕ್ಕಳು, ನಾವು ಯಾವಾಗ ಎದುರ್ಕೊಳ್ಳಲ್ಲ, ಇವ್ರು ಎದುರ್ಕೋತಾರೆ ನಾನು ಎಳೆಯಕ್ ಹೋದ್ರೆ.
ಹ್ಞೂ, ಏನು ಮಾಡ್ತೀರ ಸಮಯ, ಸ್ಕೂಲ್ ಜವಾಬ್ದಾರಿ ಅದು.
ಹಾಂ,
ನಿಮ್ಗೇನಾದರೆ ಜವಾಬ್ದಾರಿ ಯಾರ್ದು?
ಹ್ಞೂ
ಇವರು ಎದ್ರಕೊಂಡು ಸಾಯ್ತವ್ರೆ
ನಿಮ್ಮನ್ನೆಲ್ಲ ಗೂಟ ಕಟ್ತಾರೆ.
ಅಲ್ಲಪ್ಪ, ಜವಾಬ್ದಾರಿ ಸ್ಕೂಲ್ದಲ್ಲ, ಅದಕ್ಕೆ ಅವ್ರಿಗೆ ಭಯ.
ಹ್ಞೂ
ನೋಡಿ. ಆರಾಮಾಗಿ ಮಲಗಿದೆ.
ನೀವಾಗಿದ್ರೆ ಆರಾಮಾಗೆ.
ಹ್ಞೂ ನೋಡಿ, ಮಲಗಿದೆ ಆರಾಮಾಗಿ.
ಹ್ಞೂ, ವಿಷಯದ ಬೇರೆ ಇದು.
ಯಜಮಾನರು ಚೆನ್ನಾಗವ್ರೆ,
ಗೋಧಿ ನಾಗರಾವು
ಹ್ಞೂ,
ದೊಡ್ಡ ಬಾಸು
ದೊಡ್ಡ ಭಾಷೆ ಅಲ್ಲ, ಸಣ್ಣ ಭಾಷೆ.
ಸರ್. ಪೂರ್ತಿ ಚೆನ್ನಾಗಿ ವಿಡಿಯೋ ಮಾಡ್ಕೊಳ್ಳಿ.
ಇದಕ್ಕಿನ್ನ ಇದೆ ಇರಿ, ನಾನು ಮಾಡ್ತೀನಿ, ನೀನೇನು ಮಾಡ್ತೀಯ ವಿಡಿಯೋ?
ಸ್ವಲ್ಪ ಯಾಕಂದರೆ
ಏಯ್ ಬೋಧ ಸರ್ ಮಾಡ್ತಾರೆ.
ಯೂಟ್ಯೂಬ್ ಹಾಕ್ತೀರಾ?
ಹ್ಞೂ
ನಾನು ಮಾಡ್ತೀನಿ ಇರಿ ಸರ್, ನಾನು ಕಳಿಸ್ತೀನಿ.
ನಮ್ಮದು ಸೇರ್ಸಿ ಹಾಕಿ ಸರ್.
ಆಯ್ತು, ಹಾಕೋಣ.
ಇನ್ನು ಹದಿನೈದು ಯಾವ ಇಲ್ಲಿ.
ಹಾಂ, ಅಣ್ಣ ಇದ್ದ ರಚ್ಚಿಗೆ ನಾನು ಅವಾಗಿಂದ ನೋಡಿದೆ.
ಕೂಲ್ ಕೂಲ್ ಅದು.
ವಾಯ್ಸ್ ವಾಯ್ಸ್
ಪಕ್ಕ ಗೋಧಿ ನಾಗರಾವು.
ಬಾಲ ಮುಟ್ಟಿದ್ರೆ ಏನು ಮಾಡಲ್ಲ ಅವರು.
ಹ್ಞೂ, ಏನು?
ಒಂದು ನಿಮಿಷ ಇರಿ, ಅದೇ ಮಾಡ್ತಾರೆ ನೋಡಿ ಈಗ.
ಹಾಂ.
ಹ್ಞೂ, ನೀನು ಸುಮ್ಮನೆ ನೋಡು, ಉಸುರು ಹೆಂಗೆ ಬಿಡ್ತಾವನೆ ಕಾಪ್ತಲೆ ರೋಸ್ತಲೆ. ಲೈವಲ್ಲಿ ಬಿಡ್ತೀನಿ,
ಅದೇನಾಗಿದೆ ಅಂದರೆ ಈ ಇಲಿ ಬರ್ಸ್ಕೊಂಡ್ಬಿಟ್ಟಿದೆ.
ನಾನು ಸೇರಿಸಿ ಲೈವಲ್ಲಿ ಬಿಡ್ತೀನಿ.
ಸಕ್ಕತ್ತಾಯ್ತು ಕಲರು,
ಹ್ಞೂ
ಕಲರ್ ಸಕ್ಕತ್ತಾಯ್ತು.
ಹ್ಞೂ ಮುಗೈತೆ. ಹ್ಞೂ, ಸಖತ್ ಉಸುರು ಬಿಡ್ತೈತೆ.
ಅಪ್ಪ, ಏನು ಫಾಸ್ಟು.
ನೀನು ದೂರ ಇರೋಣ, ನೀನು ಕಾಮಿಡಿ ಮಾಡಬಾರ್ದು, ನಡಿಬೇಕು ಹಿಂದಕ್ಕೆ. ಕಾಮಿಡಿ ಮಾಡೋ ಜಾಗ ಅಲ್ಲ ಇದು.
ನೀನು
ಅದಾ.
ಏಯ್ ಆಯಿತು ಬಾಸ್, ಫೋಟೋ ಕ್ಲಿಕ್ ಮಾಡಿ.
ಹ್ಞೂ.
ಹಲೋ, ಹಿಡಿದ್ರು ಬಿಡಿ ಸರ್. ಯಾರೋ ಕಳ್ಸಿದ್ರು ಗೋವರ್ಧನ್ ಸರು. ಗೋವರ್ಧನ್ ಭಯಂಕರ ಆಯ್ತು ಬಿಡಿ. ಈ ವಿಡಿಯೋ ಕಳಿಸ್ತೀನಿ ನೋಡಿ, ನೀವೇ ಹೋಯ್ತೀರಾ. ಒಂದು ನಿಮಿಷ ಇರಿ, ಅದಕ್ಕೆ ಫೋನ್ ಕಟ್ ಮಾಡ್ತಾ ಇರೋದು. ವಿಡಿಯೋ ಮಾಡಿ ನಿಮ್ಗೆ ಕಳಿಸ್ತೀನಿ ಇರಿ ಒಂದು ನಿಮಿಷ.
ನಾವು ನಾಗಪ್ರೇಮಿ ಸರ್.
ಸರ್, ಪ್ರೇಮಿಗೂ ಅದಕ್ಕೂ ವ್ಯತ್ಯಾಸ ಇಲ್ಲ ಸರ್. ಕಚ್ಚಿದ್ರೆ ವಿಷಯನೇ ತಾನೆ?
ವಿಷಾನೇ.
ಮತ್ತೆ
ಸಾಹೇಬ್ ಮನ್ಸನೇ, ನೀನು ಎಲ್ಲಿದ್ಯಾ?
ಪ್ರೇಮಿ ಇರಲಿ, ಭಕ್ತಿ ಇರಲಿ, ಒಳ್ಳೇದು.
ಏ ನೀನು ಶಿವಣ್ಣ ಅಂದ್ಬಿಟ್ಟು ಕಜ್ಜದ್ ಬಿಟ್ಬಿಡ್ತದ. ಹಾಂ ನೋಡಲಿ ನೋಡು, ಏನು ಆಪಟಿ ರೋಸ, ಭಯಂಕರ ಅದೇ ರೋಸ, ಏನು ಕೊಡ್ತದೆ.
ಆಯ್ತು, ಹೋಗಿ ಮನೆ ನಿಮಗೆ ಆಯ್ತು.
ರಾಜು ಅವ್ರ ಅಂಗಡಿ ಹತ್ರ ಹಿಡಿದಿರಿ, ಜ್ಞಾಪಕ ಇದೆಯಾ?
ಹ್ಞೂ
ಸರ್ಕಲಲ್ಲಿ ಅದು ಹಿಂಗೆ ಇತ್ತಲ್ವಾ?
ಹೌದು.
ಇದು ಹಳೆಯವು,
ಅದು ಹಳೆಯವ.
ಇದು ಸುಮಾರು ಹಳೆಯವು ಇದು. ಇಷ್ಟಪ್ಪ ಮಾಮೂಲಿ ಯಾವ ಬರೋಕ್ಕೆ ಚಾನ್ಸೇ ಇಲ್ಲ.
ಅದೇ ಅದು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರ್ತದೆ, ಎಲ್ಲಿಂದನೂ ಬಂದಿರಲ್ಲ.
ಹ್ಞೂ
ಅಲ್ಲಿ ಏನು ಅದು ಈಗ ಆಗಿಲ್ಲ.
ಅದೇ ಆಗಿರ್ತಾವೆ, ಎಲ್ಲೆಲ್ಲ ಆಗಿರ್ತಾವೆ ಗೊತ್ತಿಲ್ಲ ಅಂತ.
ಹೌದು, ಆಗುತ್ತೆ.
ನೋಡಪ್ಪ,
ಹೌದು,
ಅದು ರೆಮ್ಯುನರೇಷನು
ಒಂದು ಸೆಲ್ಫಿ ತಗೊಳ್ಳೋಣ ಸರ್.
ಆಯ್ತು, ಒಂದು ನಿಮ್ಮ ಹೆಸರು?
ಗೋವರ್ಧನ್.
ಗೋವರ್ಧನ್ ಅಂತ.
ಗೋವಾ. ಫುಲ್ ಅಡ್ರೆಸ್ ಇದೆ.
ಗೋವರ್ಧನ್ ಮನೆ ಅಡ್ರೆಸ್ ಬೇಕಾ?
ಹಾಂ, ಇಲ್ಲಿ ಸ್ಕೂಲ್ ಅಡ್ರೆಸ್.
School address Kings Kingston International Public School,
ಇಲ್ಲಿ school address. Kingston ಇದಕ್ಕೆ ಮ್ಯಾನೇಜರ್ ಅವರು.
ಹಾಂ, ಹೌದಾ?
International Public School, Channamanahalli main road, Kanakapura towards
Kanakapura road.
ಹಾಂ, Kanakapura Ramanagara main road.
ಹಾಂ Kanakapura main road ಇದೆ.
ಹೌದಾ?
ನೀವು ಬನ್ನಿ, ಬನ್ನಿ ಬ್ರದರ್.
ಇರಿ ಇರಿ. ಹೋಗಪ್ಪ ನೀನು. ಸ್ನೇಹಿತರೆ, ಕಿಂಗ್ ಸ್ಟಾನ್ ಸ್ಕೂಲಲ್ಲಿ ಸಂರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.